ಗೃಹಲಕ್ಷ್ಮೀ ಯೋಜನೆ 17ನೇ ಕಂತು ಇನ್ನೂ ಕೆಲವು ಜಿಲ್ಲೆಗೆ ಜಮಾ ಆಗಿಲ್ಲ. ಗೃಹಲಕ್ಷ್ಮೀ ಯೋಜನೆ 18ನೇ ಕಂತು ಯಾವಾಗ ಜಮಾ ಆಗುತ್ತೆ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಡಿಸೆಂಬರ್ ತಿಂಗಳ ಹಣ ಯಾವ ಯಾವ ಜಿಲ್ಲೆಗೆ ಜಮಾ ಆಗಿದೆ ಮತ್ತು ಮಾರ್ಚ್ ತಿಂಗಳ ಪೆನ್ಷನ್ ಹಣ ಯಾವಾಗ ಬರುತ್ತೆ, ಈ ಎಲ್ಲ ಅಪ್ಡೇಟ್ಸ್ ನಮ್ಮ ಚಾನಲಲ್ಲಿ. ನೀವು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ರೀತಿ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲೈವ್ ಅಪ್ಡೇಟ್ಸ್ ನಮ್ಮ ಚಾನಲಲ್ಲಿ ಯಾವಾಗಲೂ ಬರ್ತಾ ಇರ್ತವೆ. ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ವಿಚಾರಕ್ಕೆ ಬಂದರೆ, ಗೃಹಲಕ್ಷ್ಮಿ ಯೋಜನೆ 17ನೇ ಕಂತು ಆಲ್ರೆಡಿ ಎಲ್ಲ ಜಿಲ್ಲೆಗೆ ಹಣ ಜಮಾ ಇದೆ. ಇನ್ನು 5% ಜಿಲ್ಲೆಗೆ ಹಣ ಜಮಾ ಆಗಿಲ್ಲ. ದಯವಿಟ್ಟು ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ ಗ್ರಾಮ ಒನ್, karnataka ಒನ್ಗೆ ಹೋಗಿ ಭೇಟಿ ನೀಡಿ NPCI check ಮತ್ತು DBT ಸ್ಟೇಟಸ್ನ ಹೇಗಿದೆ ಅಂತ ಚೆಕ್ ಮಾಡಿಸಿ. ದಯವಿಟ್ಟು NPCI link ಆಗಿಲ್ಲ ಅಂದರೆ ಈಗಲೇ ನಿಮ್ಮ ಆಧಾರ್ ಕಾರ್ಡ್ಗೆ ಮಾಡಿಸಿ. ಗೃಹಲಕ್ಷ್ಮಿ ಯೋಜನೆ 18ನೇ ಕಂತು ಜಮಾ ಆಗಿದೆ ಅಂತ ಆಲ್ರೆಡಿ ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇನ್ನೂ ಯಾರಿಗೂ ಹಣ ಜಮಾ ಆಗಿಲ್ಲ. ಜಮಾ ಆಗಿದೆ ನಾನು ತಪ್ಪದೆ ವಿಡಿಯೋ ಮಾಡಿ ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತು ಇದೇ ಮಾರ್ಚ್ ತಿಂಗಳಲ್ಲಿ ಜಮಾ ಆಗುತ್ತೆ. ಅಂದರೆ ಯುಗಾದಿ ಹಬ್ಬದರೊಳಗೆ ಎಲ್ಲರ ಖಾತೆಗೆ ಹಣ ಜಮಾ ಆಗುತ್ತೆ. ಹಣ ಜಮಾ ಆದಾಗ ವಿಡಿಯೋ ನಾನೇ ಮಾಡಿ ಹಾಕ್ತೀನಿ. ದಯವಿಟ್ಟು ತಪ್ಪು ಸಂದೇಶವನ್ನು ಯಾರಿಗೂ ಕೊಡಬೇಡಿ. ಮತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಯಾವ ಕಂತಿನ ಹಣ ಇನ್ನೂ ಬರಬೇಕು, ಯಾವ ಕಂತಿನ ಹಣ ಬಂದಿದೆ ಅಂತ ಮತ್ತು ನಿಮ್ಮ ಜಿಲ್ಲೆಯ ಹೆಸರನ್ನು ಕಮೆಂಟ್ ಮಾಡಿ. ಮತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ಲೈವ್ ಅಪ್ಡೇಟ್ ಬರೋದಾದರೆ, ನಾನು ನಿನ್ನೆನೇ ವಿಡಿಯೋ ಮಾಡಿ ಹಾಕಿದ್ದೆ, ಡಿಸೆಂಬರ್ ತಿಂಗಳ ಅನ್ನಭಾಗ್ಯ ಹಣ ಆಲ್ರೆಡಿ ಜಮಾ ಆಗಿದೆ ಅಂತ. ಹೌದು, ಇವತ್ತು ತುಂಬ ಜನರಿಗೆ ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಬರ್ತಾ ಇದೆ. ದಯವಿಟ್ಟು ನಿಮಗೂ ಹಣ ಜಮಾ ಇದ್ದರೆ ಈಗಲೇ ತಪ್ಪದೆ ಕಮೆಂಟ್ ಮಾಡಿ. ಮತ್ತು ನವಂಬರ್ ತಿಂಗಳ ಹಣ ಇನ್ನೂ ಕೆಲವು ಜಿಲ್ಲೆಗೆ ಜಮಾ ಆಗಿಲ್ಲ. ದಯವಿಟ್ಟು ನೀವು ಅಷ್ಟೇ ನಿಮ್ಮ ಹತ್ತಿರದ ಗ್ರಾಮ ಒನ್, ಬೆಂಗಳೂರು ಒನ್ಗೆ ಹೋಗಿ NPCI check ಮಾಡಿಸಿ. ಲಿಂಕ್ ಆಗಿಲ್ಲ ಅಂದರೆ ದಯವಿಟ್ಟು ಇವಾಗಲೇ ಲಿಂಕ್ ಮಾಡಿಸಿ. ಮತ್ತು ನಿರಂತರವಾಗಿ 3 ತಿಂಗಳು ಅಕ್ಕಿ ಹಣ ಯಾರು ತೆಗೆದುಕೊಂಡಿಲ್ಲ ಅವರಿಗೂ ಸಹ ಹಣ ಜಮಾ ಆಗೋದು ನಿಂತಿದೆ. ದಯವಿಟ್ಟು ನೀವು ಈಗಲೇ ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಹೋಗಿ ರೀಸನ್ ಕೊಟ್ಟು ಅಪ್ಡೇಟ್ ಮಾಡಿಸಿ. ಹಣ ನಿಮಗೆ ಖಂಡಿತ ಜಮಾ ಆಗುತ್ತೆ. ದಯವಿಟ್ಟು ಇನ್ನೂ ಯಾರ್ಯಾರ ಖಾತೆಗೆ ಹಣ ಬಂದಿಲ್ಲ, ಯಾರು ಟೆನ್ಷನ್ ತೊಗೋಬೇಡಿ. ಈ ತಿಂಗಳು ಎಂಡಿಂಗ್ರೊಳಗೆ ಎಲ್ಲರ ಖಾತೆಗೆ ಹಣ ಜಮಾ ಆಗಲಿದೆ. ಯಾಕಂದರೆ ಆರ್ಥಿಕ ವರ್ಷ ಎಂಡಾಗೋದ್ರಿಂದ ಎಲ್ಲರ ಖಾತೆಗೆ ಹಣ ಈ ತಿಂಗಳು ಬರುತ್ತೆ. ದಯವಿಟ್ಟು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಖಂಡಿತವಾಗಿ ಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಬಂದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಮತ್ತು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾಯಿತು.
ಪಿಂಚಣಿ ಹಣದ ಬಗ್ಗೆ ಲೈವ್ ಅಪ್ಡೇಟ್ ಬಂದಿದೆ. ಮಾರ್ಚ್ ತಿಂಗಳ ಪಿಂಚಣಿ ಹಣ ಆಲ್ರೆಡಿ ಎಲ್ಲರ ಖಾತೆಗೆ ಜಮಾ ಆಗಿದೆ. ನಿಮಗೆ ಇನ್ನೂ ಬಂದಿಲ್ಲ ಅಂದರೆ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ, ಯಾವ ಜಿಲ್ಲೆ ಅಂತ ಕಮೆಂಟ್ ಮಾಡಿ. ಅದಕ್ಕೆ ಕ್ಲಾರಿಟಿಗಾಗಿ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಮತ್ತು ಗೃಹಲಕ್ಷ್ಮೀ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ ಮತ್ತು ಪಿಂಚಣಿ ಯೋಜನೆ ಬಗ್ಗೆ ಲೈವ್ ಅಪ್ಡೇಟ್ ನೀವು ಮೊಬೈಲಲ್ಲೇ ನೋಡ್ಬೋದು. ಅದು ಹೇಗೆ ಅಂದರೆ, DBT ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಈ ಮೂರು ಯೋಜನೆ ಸ್ಕೀಮ್ ಲೈವ್ ಅಪ್ಡೇಟ್ ಅದರಲ್ಲಿ ಬರ್ತಾ ಇರುತ್ತೆ. ಅದರ ಬಗ್ಗೆ ವಿಡಿಯೋ ಬೇಕಂದರೆ ತಪ್ಪದೆ ಕಮೆಂಟ್ ಮಾಡಿ, ವಿಡಿಯೋ ಮಾಡಿ ಹಾಕ್ತೀನಿ. ಆ್ಯಪ್ ಹೆಂಗೆ ಲಾಗಿನ್ ಆಗೋದು, ಹೆಂಗೆ ಇನ್ಸ್ಟಾಲ್ ಮಾಡೋದು ಅಂತ.